ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅವರು ದೂರದ ಲಂಡನ್ನಲ್ಲಿ ಬದುಕು ಕಟ್ಕೊಂಡಿದ್ರು. ಕೆಲವರು ತಂದೆ ತಾಯಿಯನ್ನ ನೋಡಲು ತವರಿಗೆ ಬಂದಿದ್ರು. ಇನ್ನು ಕೆಲವರು ಮದುವೆಯಾಗಿ ಸಂಭ್ರಮದಲ್ಲಿದ್ರು. ಆದರೆ ಏರ್ ಇಂಡಿಯಾ ದುರಂತವು ಅವರೆಲ್ಲರ ಬಾಳಿಗೂ ಕೊಳ್ಳಿ ಇಟ್ಟಿದೆ.
ನೂರಾರು ಕನಸು ಹೊತ್ತು ಹೊರಟವರು ಮತ್ತೆ ಬಾರದ ಲೋಕ ಸೇರಿದ್ದಾರೆ. ಅಪ್ಪ, ಅಮ್ಮ, ಗಂಡ, ಹೆಂಡತಿ, ಅಣ್ಣ, ತಂಗಿ, ಫ್ರೆಂಡ್ಸ್, ಸಂಬಂಧಿಕರು ಜೊತೆ ಜೊತೆಯಾಗಿನೇ ಶಾಶ್ವತವಾಗಿ ಮರೆಯಾಗಿದ್ದಾರೆ. ಒಬ್ಬೊಬ್ಬರ ಕಥೆ ಕರುಳು ಹಿಂಡುವಂತಿದೆ. ತಾಯಿ ನೋಡಲು ಬಂದವರು ಸಾವಿನ ಮನೆ ಸೇರಿದ್ರು. ವಿಧಿ ಅದೆಷ್ಟು ಕ್ರೂರ ನೋಡಿ. ತಾಯಿ ನೋಡ್ಕೊಂಡು ಲಂಡನ್ಗೆ ತೆರಳ್ತಾ ಇದ್ದ ದಂಪತಿಗಳು ಸಾವಿನ ಮನೆ ಸೇರಿದ್ದಾರೆ. ಅಂದ ಹಾಗೆ ಇವರ ಹೆಸರು ರೋಜರ್ ಡೇವಿಡ್ ಕ್ರಿಶ್ಚಿಯನ್ ಮತ್ತು ಅವರ ಪತ್ನಿ ರಚನಾ. ಗುಜರಾತಿನ ಅಹಮದಾಬಾದ್ ಮೂಲದವರು. ಕಳೆದ 5 ವರ್ಷಗಳಿಂದ ಲಂಡನ್ನಲ್ಲಿ ನೆಲೆಸಿದ್ರು. ರೋಜರ್ ತಂದೆ ನೀರಾವರಿ ಇಲಾಖೆಯ ನಿವೃತ್ತ ಅಧಿಕಾರಿ. ಮೃತ ರೋಜರ್ ಮೊದಲು ನ್ಯೂಜಿಲೆಂಡ್ನಲ್ಲಿ 5 ವರ್ಷ ಕೆಲಸ ಮಾಡ್ತಾ ಇದ್ದ. ಬಳಿಕ ಯುಕೆಗೆ ಶಿಫ್ಟ್ ಆಗಿದ್ದ. 2013ರಲ್ಲಿ ರಚನಾಳನ್ನ ವಿವಾಹವಾಗಿದ್ದ. ಲಂಡನ್ನಲ್ಲಿ ಇಬ್ಬರು ಸಂತೋಷವಾಗಿದ್ರು. ತಾಯಿಗೆ ಶಸ್ತ್ರಚಿಕಿತ್ಸೆ ಆಗಿದೆ, ನೋಡ್ಕೊಂಡು ಬರೋಣ ಅಂತ ಹೆಂಡತಿಯನ್ನ ಕರ್ಕೊಂಡು ಹೋಗಿದ್ದ. ಆದ್ರೆ ವಾಪಸ್ ಹೋಗುವಾಗ ದಾರುಣ ಅಂತ್ಯ ಕಂಡಿದ್ದಾರೆ. ಮಗನನ್ನ ನೆನೆದು ತಾಯಿ ಕಣ್ಣೀರು ಹಾಕಿದ್ದಾರೆ.
छोटा था तब से हमारे साथ बड़ा हुआ है और वो इतना शर्मार था, कुछ बोल बाहर नहीं निकलता, घर में ही रहता था मेरा बेटा, क्योंकि वो बहुत कम बोलता था और सबके साथ बहुत प्यार करता था, सब बच्चों के साथ, हमारे साथ। लंदन 3 साल से वहाँ ही थे और वो फार्मेसी हुआ था तो वो एज केयर सेंटर में वो मैनेजर की पोस्ट में था मेरा लड़का। दोनों पति पत्नी दोनों साथ में थे और आए थे तो भी हम कितनी बार वो चलो पापा यहाँ जाते हैं, यहाँ जाते हैं, हमको जाते गाड़ी में सभी जगह के हमारे साथ एंजॉय करता था बहुत अच्छे। उसने वो पापा को प्रॉमिस भी किया था कि आपको फिनलैंड भी ले के जाएंगे।
2 ದಿನಗಳ ಹಿಂದೆ ವಿವಾಹ ಆಗಿದ್ದ ಭವಿಕ್ ಮಹೇಶ್ವರಿ ಸಾವು. ಈತನ ಹೆಸರು ಭವಿಕ್, ವಯಸ್ಸು ಇನ್ನು 25 ವರ್ಷ. ವಡೋದರಾದ ವಾಡಿ ಪ್ರದೇಶದ ನಿವಾಸಿ. 15 ದಿನಗಳ ಹಿಂದೆ ಲಂಡನ್ನಿಂದ ಬಂದಿದ್ದ. ತುರ್ತಾಗಿ ಲಂಡನ್ಗೆ ತೆರಳಬೇಕಾಗಿತ್ತು. ಹೀಗಾಗಿ ಜೂನ್ 10ರಂದು ರಿಜಿಸ್ಟರ್ ಮ್ಯಾರೇಜ್ ಮಾಡಲಾಗಿತ್ತು. ಲಂಡನ್ನಿಂದ ವಾಪಸ್ ಬಂದು ಅದ್ದೂರಿ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡಿದ್ರು. ಆದ್ರೆ ಲೆಕ್ಕಾಚಾರವೇ ಬುಡಮೇಲಾಯ್ತು.
ನವ ವಿವಾಹಿತೆಯ ಬಯಕೆ ವಿಮಾನದೊಂದಿಗೆ ಭಸ್ಮ. ಬ್ರಿಟನ್ನಲ್ಲಿ ಪತಿ ಜೊತೆ ಹೊಸ ಜೀವನ ಆರಂಭಿಸುವುದಕ್ಕೆ ಹೊರಟಿದ್ದ ನವ ವಿವಾಹಿತೆ ಅಂಕಿತಾ ಪಟೇಲ್ ಕನಸು ಭಸ್ಮವಾಗಿದೆ. ವಸಂತ್ ಎನ್ನುವವರನ್ನ ಅಂಕಿತಾ ಕಳೆದ ಡಿಸೆಂಬರ್ 14ರಂದು ವಿವಾಹವಾಗಿದ್ರು. ಬ್ರಿಟನ್ನಲ್ಲಿ ಅಂಗಡಿ ಇಟ್ಟಿರುವ ವಸಂತ್ ಮದುವೆಯಾದ 12ನೇ ದಿನಕ್ಕೆ ತೆರಳಿದ್ರು. ಕಳೆದ 6 ತಿಂಗಳಿನಿಂದ ಹೆಣಗಾಡಿ ವೀಸಾ ಪಡೆದಿದ್ದ ಅಂಕಿತಾ ಪತಿಯನ್ನ ಕಾಣುವ ಆಸೆಗಣ್ಣಿನಿಂದ ವಿಮಾನ ಏರಿದ್ದರು. ಅಂಕಿತಾಳನ್ನ ಮನೆಯವರು ವಿಮಾನ ನಿಲ್ದಾಣದವರೆಗೂ ಬಂದು ಬೀಳ್ಕೊಟ್ಟಿದ್ದರು. ದುರಂತದಲ್ಲಿ ಬಲಿಯಾದವರಿಗೆ ಕ್ಯಾಂಡಲ್ ಹಚ್ಚಿ ಶ್ರದ್ಧಾಂಜಲಿ. ವಿಮಾನ ದುರಂತದಲ್ಲಿ ಬಲಿಯಾದವರಿಗೆ ಸೂರತ್ನ ಸಿವಿಲ್ ಆಸ್ಪತ್ರೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ವೈದ್ಯರು, ಸಿಬ್ಬಂದಿ ಕ್ಯಾಂಡಲ್ ಹಚ್ಚಿ ಮೌನಾಚರಣೆ ಮಾಡಿದ್ರು. ಬಿಹಾರದ ಬೋಧಗಯಾ ದೇವಸ್ಥಾನದಲ್ಲೂ ಕ್ಯಾಂಡಲ್ ಹಚ್ಚಿ ವಿಮಾನ ದುರಂತದಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಲಾಯಿತು. ಉತ್ತರಾಖಂಡದ ರಿಷಿಕೇಶದಲ್ಲೂ ವಿಮಾನ ಅಪಘಾತದಲ್ಲಿ ಬಲಿಯಾದವರಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಲಕ್ನೋನ ಮಸೀದಿಗಳಲ್ಲೂ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಇತ್ತ ತಮಿಳುನಾಡಿನ ಪಂಬನ್ ಬೀಚ್ನಲ್ಲೂ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಅದೇನೇ ಇರಲಿ, ಕನಸು ಕಟ್ಟಿಕೊಂಡಿದ್ದವರು, ಸಂಭ್ರಮಕ್ಕೆ ಸಾಕ್ಷಿಯಾಗೋದಕ್ಕೆ ಬಂದವರು ಸಾವಿನ ಮನೆ ಸೇರಿರೋದು ಕರುಳು ಹಿಂಡುವಂತಿದೆ. Bureau report, TV9.